ನನ್ನ ಹೆಸರು ಗಂಗಾಧರ ಮಂಗಳಗುಡ್ಡ. ವೃತ್ತಿಯಲ್ಲಿ ಶಿಕ್ಷಕ ವೃತ್ತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತೇನಪ್ಪ ಅಂತಂದ್ರೆ, ಒಂದು ನಾವು ಜನರಿಗೆ ದೇವರ ಒಂದು ರೂಪದೊಳಗೆ ಸಹಾಯವನ್ನು ಮಾಡ್ಬೋದು. ನೇರವಾಗಿ ದೇವ್ರು ನಮಗೆ ಪ್ರತ್ಯಕ್ಷವಾಗದಿದ್ದರೂ ಮನುಷ್ಯನ ರೂಪದಲ್ಲಿ ಅವನ ದೇಹದಲ್ಲಿ ಅವನು ಕಾಣಿಸಿಕೊಂಡು ಕಷ್ಟದಲ್ಲಿರ್ತಕ್ಕಂಥ ಅನೇಕ ಜನರಿಗೆ, ತೊಂದರೆಲಿರ್ತಕ್ಕಂಥವ್ರಿಗೆ, ಅನಾಥರಿಗೆ ಮನುಷ್ಯನ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ. ಅದಕ್ಕೆ ನಾವೆಲ್ಲ ಒಂದು ಮಾತನ್ನು ಹೇಳ್ತೀವಿ, ದೈವಂ ಮಾನುಷ ರೂಪೇಣ. ಅಂದ್ರೆ ದೇವರು ಮನುಷ್ಯರ ರೂಪದಲ್ಲಿ ಕಂಡು ಬರ್ತಾನೆ. ನೇರವಾಗಿ ನಮಗೆ ದೇವರು ಪ್ರತ್ಯಕ್ಷವಾಗದಿದ್ದರೂ ಕೂಡ ಮನುಷ್ಯನ ರೂಪದಲ್ಲಿ ದೈವಂ ಮಾನುಷ, ಮಾನುಷ ಅಂದ್ರೆ ಮನುಷ್ಯನ ರೂಪದಲ್ಲಿ, ದೈವ ಅಂದ್ರೆ ದೇವರು. ಅದಕ್ಕೆ ನಾವೆಲ್ಲರೂ ಯಾರದೇ ಒಂದು ಕಷ್ಟದ ಸಮಯದೊಳಗೆ ನಾವೆಲ್ಲರೂ ಅವಾಗ ನಾವು ನಮ್ಮ ಹೃದಯದಿಂದ ನಾವು ಮಿಡಿಬೇಕು. ಅವರಿಗೆ ಕಷ್ಟ ಕಾರ್ಪಣ್ಯಗಳು ಬಂದಾಗ ನಾವು ಇನ್ನೊಬ್ರಿಗೆ ಸಹಾಯ ಮಾಡಿದೀವಪ್ಪ ಅಂತಂದ್ರೆ ನಮ್ಮ ಕಷ್ಟ ಕಾಲದೊಳಗೆ ದೇವರು ಇನ್ನೊಬ್ಬ ಮನುಷ್ಯನ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾನೆ. ಅದಕ್ಕೆ ನಾವು ಯಾವಾಗಲೂ ಹೆಲ್ಪ್ ಎವರ್ ಹರ್ಟ್ ನೆವರ್ ಅಂತಕ್ಕಂಥದ್ದನ್ನು ಪಾಲಿಸ್ಬೇಕು. ಹೆಲ್ಪ್ ಎವರ್ ಅಂದ್ರೆ ನಾವು ಯಾವಾಗಲೂ ಸಹಾಯ ಮಾಡ್ತಕ್ಕಂಥ ಒಂದು ಮನೋಭಾವನೆಯನ್ನು ಇಟ್ಕೋಬೇಕು ಕಷ್ಟದಲ್ಲಿದ್ದಾಗ. ಅದೇ ರೀತಿ ಹರ್ಟ್ ನೆವರ್, ಹರ್ಟ್ ನೆವರ್ ಅಂದ್ರೆ ನಾವು ಇನ್ನೊಬ್ಬರಿಗೆ ಯಾವುದೇ ಮನಸ್ಸಿಗೆ ತೊಂದರೆ ಆಗದಂತೆ ಮಾತನಾಡುವುದನ್ನಾಗಲಿ ಮಾಡಬಾರ್ದು. ಅದಕ್ಕೆ ಸಾಯಿಬಾಬಾರ್ದೊಂದು ಮಾತಿನಂತೆ help ever hurt never, love all serve all. Love all ಅಂತ ಪ್ರತಿಯೊಬ್ಬರನ್ನು ಪ್ರೀತಿಸಬೇಕು, ಮಾನವ ಸೇವೆಯನ್ನು ಮಾಡಬೇಕು. ಅಂದಾಗ ನಮ್ಮ ಮನಸ್ಸು ಮತ್ತು ನಮ್ಮ ಸ್ಮೃತಿ ಎರಡೂ ಒಂದೇ ಇರ್ತವೆ. ಅದಕ್ಕೆ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಆರೋಗ್ಯ ಮತ್ತು ನಮ್ಮ ಸಂಪತ್ತನ್ನು ನಾವು ಉಳಿಸ್ಕೋಬೇಕಪ್ಪ ಅಂತಂದ್ರೆ, ನಾವು ಯಾವಾಗಲೂ ಒಳ್ಳೆಯ ಮನಸ್ಸನ್ನು ಹೊಂದಿದ್ದೀವಪ್ಪ ಅಂತಂದ್ರೆ ನಮ್ಮ ದೇಹದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳು ನಡೀತಾವು. ಆಮೇಲೆ ನಮ್ಮ ದೇಹ ಸುಸ್ಥಿತಿಯಲ್ಲಿ ಇರ್ತೈತಿ ಅಂತ ಹೇಳಿ ಅದಕ್ಕೆ ನಾವೆಲ್ಲರೂ ಆರೋಗ್ಯದ ಬಗ್ಗೆ ಭಾಳಷ್ಟು ಗಮನ ಕೊಡಬೇಕಾಗಿದ್ದು ನಮ್ಮಲ್ಲೇ ಇದೆ, ನಮ್ಮ ಮನಸ್ಸಿನ ಮೇಲೆ ನಿಂತಿದೆ. ಅದಕ್ಕೆ ನಾವೆಲ್ಲರೂ ನಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು. ನಾವು ಬರೀ ಕೇವಲ ವಾಕಿಂಗ್ ಮಾಡುವುದಾಗಲಿ, ಬರೀ ಇತರೆ ಕೆಲಸಗಳನ್ನು ಮಾಡೋದು ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಆಲೋಚನೆಗಳು ಕೂಡ ನಮ್ಮ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರ್ತಾವೆ. ನಾವು ನಕಾರಾತ್ಮಕವಾಗಿ ಯೋಚನೆ ಮಾಡಿದೀವಪ್ಪ ಅಂತಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ತೈತಿ. ಅದೇ ರೀತಿ ನಾವು ಸಕಾರಾತ್ಮಕ ಭಾವನೆಗಳನ್ನು ಹೊಂದಿ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ವಿಚಾರಗಳನ್ನು ನಮ್ಮ ತಲೆಯಲ್ಲಿ ತುಂಬಿಕೊಂಡು ನಾವು ಜೀವನ ಸಾಗಿಸಿದ್ವಪ್ಪ ಅಂತಂದ್ರೆ ನಮ್ಮ ದೇಹದ ಮೇಲೆ ಸಕಾರಾತ್ಮಕ ಭಾವನೆ ಮೂಡ್ತೈತಿ. ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗದ ಮೇಲೆ ನಕಾರಾತ್ಮಕ ಭಾವನೆಗಳು ಅಂದ್ರೆ ನಾ ಕೆಟ್ಟದಾಗಿ ಯೋಚನೆ ಮಾಡಿದ್ರೆ ಅದು ನನ್ನ ಕೆಲವು ಅಂಗಾಂಗಗಳಿಗೆ ತೊಂದರೆಯನ್ನು ಕೊಡ್ತೈತಿ. ನಾವು ಒಳ್ಳೆಯದಾಗಿ ಯೋಚನೆ ಮಾಡಿದಾಗ ಅದು ಆ ಅಂಗಾಂಗದ ಮೇಲೆ ಅದು ಸಕಾರಾತ್ಮಕವಾಗಿ ಒಳ್ಳೆಯ ಪರಿಣಾಮವನ್ನು ಬೀರ್ತೈತಿ. ಅದಕ್ಕೆ ನಾವು ಯಾವಾಗಲೂ ಪಾಸಿಟಿವ್ ಮೈಂಡನ್ನು ಹೊಂದಿರ್ಬೇಕಂದ್ರೆ ಸಕಾರಾತ್ಮಕ ಮೈಂಡ್, ಪಾಸಿಟಿವ್. ಅದಕ್ಕೆ ನಾವು ಬಿ ಪಾಸಿಟಿವ್ ಅಂತ ಸಾಕಷ್ಟು ಹೇಳ್ತಿರ್ತೀವಿ. ಅದಕ್ಕೆ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಾವು ಯೋಗ, ಧ್ಯಾನ ಇದ್ರ ಜೊತೆ ನಾವು ಸಕಾರಾತ್ಮಕ ಭಾವನೆ ಹೊಂದಿದಾಗ ಮಾತ್ರ ನಾವು ಮಾಡಿದಂಥ ಯೋಗ, ಧ್ಯಾನ, ವ್ಯಾಯಾಮಗಳು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾವು. ಕೇವಲ ಆಹಾರ ಒಂದೇ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದಿಲ್ಲ. ನಾವು ಒಳ್ಳೆಯ ಆಹಾರವನ್ನು ತಿಂದರೂ ಕೂಡ ನಮ್ಮ ಆಲೋಚನೆಗಳು ನಮ್ಮ ಒಳ್ಳೆಯ ರೀತಿಯಾಗಿರಬೇಕು. ಅದಕ್ಕೆ ಪ್ರತಿಯೊಬ್ಬರು ನಾವೆಲ್ಲರೂ ಒಳ್ಳೆಯ ಆಲೋಚನೆಗಳನ್ನು ಹೊಂದಬೇಕು. ಹೆಚ್ಚಿನ ಸಮಯ, ಹೆಚ್ಚಿನ ಒಂದು ಸಮಯದೊಳಗೆ, ನಮ್ಮ ವಿರಾಮದ ಸಮಯದೊಳಗೆ ನಾವು ಪುಸ್ತಕಗಳನ್ನು ಓದೋದರಿಂದ ನಮ್ಮ ಮನಸ್ಸನ್ನು ನಾವು ದೃಢ ಒಂದು ಸಂಕಲ್ಪದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ವಿವಿಧ ರೀತಿಯ ಪುಸ್ತಕಗಳದಾವು. ಪುಸ್ತಕ ಓದೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ತೊಲಗಿ ನಮ್ಮ ಮನಸ್ಸು ಹಗುರವಾಗುತ್ತೆ, ಆನಂದದಾಯಕ ಆಗ್ಬೇಕಪ್ಪ ಅಂದ್ರೆ ನಾವು ವಿವಿಧ ರೀತಿಯ ಪುಸ್ತಕಗಳನ್ನು ಓದಿ ನಮ್ಮ ಜ್ಞಾನವನ್ನು ಹೆಚ್ಚು ಮಾಡಿಕೊಳ್ಳೋದ್ರ ಜೊತೆಗೆ ನಮ್ಮ ಹೃದಯದ ವೈಶಾಲ್ಯತೆಯನ್ನು ಕೂಡ ಹೆಚ್ಚು ಮಾಡಿಕೊಳ್ಬೋದು ಅಂತ ಹೇಳಿ ತಮಗೆಲ್ಲರಿಗೂ, ತಾವೆಲ್ಲರೂ ಸರ್ವೇ ಜನ ಸುಖಿನೋ ಭವಂತು, ಸಾಧು ಸಂತ ನಿರಾಮಯಿ. ತಾವೆಲ್ಲರೂ ಕೂಡ ಒಳ್ಳೆಯ ಆಲೋಚನೆಗಳನ್ನು ಹೊಂದಿರಿ, ಒಳ್ಳೆಯ ಆರೋಗ್ಯವನ್ನು ಹೊಂದಿರಿ ಅಂತ ಹೇಳಿ ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡ್ತೀನಿ.